ಪ್ರಚಲಿತ ಸುದ್ದಿಗಳು. ಕೇಂದ್ರ ಸಚಿವ ಸಂಪುಟವು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ಪೆಕ್ಟ್ರಮ್ ಹರಾಜನ್ನು ಅನುಮೋದಿಸಿದೆ. ಇದು ಬೊಕ್ಕಸಕ್ಕೆ ತೊಂಬತ್ತಾರು ಸಾವಿರದ ಮೂರುನೂರ ಹದಿನೇಳು ಕೋಟಿ ರೂಪಾಯಿಗಳನ್ನು ಗಳಿಸುವ ನಿರೀಕ್ಷೆಯಿದೆ. ಇಲ್ಲಿ ಸ್ಪೆಕ್ಟ್ರಮ್ ಎಂದರೆ ಗಾಳಿಯ ಅಲೆಗಳ ಮೂಲಕ ಸಂವಹನಕ್ಕಾಗಿ ನಿಯೋಜಿಸಲಾದ ರೇಡಿಯೋ ತರಂಗಾಂತರಗಳನ್ನು ಸೂಚಿಸುತ್ತದೆ. ಭಾರತದಲ್ಲಿ ಜನಪ್ರಿಯವಾಗಿರುವ ಯುಪಿಐ ಈಗ ಒಂದೊಂದೇ ದೇಶಗಳಿಗೆ ವಿಸ್ತರಣೆಯಾಗುತ್ತಿದೆ. ಸೋಮವಾರ ಶ್ರೀಲಂಕಾ ಮತ್ತು ಮಾರಿಷಸ್ನಲ್ಲೂ ಇದರ ಬಳಕೆಗೆ ಚಾಲನೆ ನೀಡಲಾಗಿದೆ. ಅಂತಾರಾಷ್ಟ್ರೀಯ ವನ್ಯಜೀವಿ ಛಾಯಾಚಿತ್ರ ಗ್ರಾಹಕರ ವಾರ್ಷಿಕ ಪ್ರಶಸ್ತಿ ಸ್ಪರ್ಧೆಯಲ್ಲಿ ಭಾರತದ ಶ್ರೀರಾಮ್ ಮುರಳಿ ಹಾಗೂ ವಿಷ್ಣು ಗೋಪಾಲ್ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ನ್ಯಾಚುರಲ್ ಹಿಸ್ಟರಿ ಮ್ಯೂಸಿಯಂ ಸಂಸ್ಥೆ ಈ ಪ್ರಶಸ್ತಿಯನ್ನ ಆಯೋಜನೆ ಮಾಡಿದೆ. isro ಈ ವರ್ಷದ ಎರಡನೇ ಯೋಜನೆಗೆ ಸಂಪೂರ್ಣ ಸಿದ್ಧತೆ ನಡೆಸಿಕೊಂಡಿದ್ದು, ಫೆಬ್ರವರಿ ಹದಿನೇಳರ ಸಂಜೆ ಐದು ಮೂವತ್ತಕ್ಕೆ ಮುಂದಿನ ಉಡಾವಣೆಗೆ ಸಜ್ಜಾಗಿದೆ. ಈ ಉಪಗ್ರಹ ಹವಾಮಾನದ ನಿಖರತೆ ಮುನ್ಸೂಚನೆ ನೀಡಲು ಉಡಾವಣೆಗೊಳಿಸುತ್ತಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ನಿರ್ಮಾಣವಾಗಿರುವ ದೇಶದ ಮೊದಲ ಹಿಂದೂ ದೇವಸ್ಥಾನವನ್ನು ಪ್ರಧಾನಿ ಮೋದಿಯವರು ಉದ್ಘಾಟಿಸಲಿದ್ದಾರೆ.